ಬಂಟ್ವಾಳ ತಾಲೂಕು ಪಂಚಾಯತ್ನ ಎಸ್.ಜಿ.ಎಸ್.ವೈ. ಸಭಾಂಗಣದಲ್ಲಿ ತಾಲೂಕು ಅಧಿಕಾರಿಗಳ ಕೆ.ಡಿ.ಪಿ. ಸಭೆ ಇಂದು ನಡೆಯಿತು. ತಾಲೂಕು ಅಧಿಕಾರಿಗಳ ಕೆ.ಡಿ.ಪಿ. ಸಭೆಯ ಅಧ್ಯಕ್ಷತೆಯನ್ನು ಶಾಸಕರಾದ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಅಧಿಕಾರಿಗಳು ಪ್ರಾಕ್ಟಿಕಲ್ ಆಗಿ ಚಿಂತನೆ ಮಾಡಿ ಕೆಲಸ ಮಾಡಬೇಕು. ಕೇವಲ ಸರ್ಕಾರಕ್ಕೆ ಲೆಕ್ಕ ನೀಡುವ ಸಾಧನವಾಗದೆ ಫಲಾನುಭವಿಗಳಿಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಯೋಜನಾಬದ್ಧವಾಗಿ ಮಾಡಬೇಕು ಎಂದರು. ಇನ್ನು ಬಂಟ್ವಾಳ ತಾಲೂಕಿನಲ್ಲಿ ಯುಜಿಡಿ ನೀರು ನೇರವಾಗಿ ನೇತ್ರಾವತಿ ಸೇರುತ್ತಿದ್ದು, ಇದರಿಂದ ಮಂಗಳೂರು ಸೇರಿದಂತೆ ತಾಲೂಕಿನ ಅನೇಕ ಜನರು ಕಲುಷಿತ ನೀರು ಕುಡಿಯುವಂತಾಗಿದೆ. ಇದನ್ನು ನಿವಾರಿಸುವ ಉದ್ದೇಶದಿಂದ ಪುರಸಭೆ ಮತ್ತು ಅರಣ್ಯ ಇಲಾಖೆಯವರು ಜೊತೆಯಾಗಿ ಸೇರಿಕೊಂಡು ಜಾಗವನ್ನು ಗುರುತಿಸಿ ಯುಜಿಡಿಯ ನೀರನ್ನು ಟ್ರೀಟ್ಮೆಂಟ್ ಪ್ಲಾಂಟೇಶನ್ ಮಾಡಿ ಆ ನೀರನ್ನು ರಸ್ತೆ ಬದಿಯಲ್ಲಿರುವ ಗಿಡಗಳಿಗೆ ಉಪಯೋಗ ಮಾಡಿದರೆ ಭೂಮಿಯಲ್ಲಿ ನೀರಿನ ಕೊರತೆ ಜಾಸ್ತಿಯಾಗುತ್ತದೆ ಮತ್ತು ಇದರಿಂದ ನೀರಿನ ಸಮಸ್ಯೆ ನಿವಾರಣೆಯಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ತಾಲೂಕು ಪಂಚಾಯತ್ನ ಆಡಳಿತ ಅಧಿಕಾರಿ ಮಂಜುನಾಥ್, ತಾಲೂಕು ಪಂಚಾಯತ್ ಇಒ ಮಹೇಶ್ ಹೊಳ್ಳ ಉಪಸ್ಥಿತರಿದ್ದರು.
ಎಲ್ಲ ಕಡೆ ನೋಡಿ ಮಾಡಿಲ್ವಾ? ಮಾಡಿಲ್ಲ. ಅವರು ಇಲ್ಲ ಅಂತ ಹೇಳ್ತಾರೆ, ನೀವು ಮಾಡಿದ್ದೀರಿ ಅಂತ ಹೇಳ್ತಾರೆ. ಇಲ್ಲ, ಅವರ ಬಾಯಿ ಬಿಟ್ಟು ಹೇಳಿಲ್ಲ, ಅದೇ ಒಂದು ಆಕ್ಷನ್ ಆಗಿದೆ. ಹೌದಲ್ಲ? ಈಗ ಅಲ್ಲ, ಈಗ ಇಂದ 7ಕ್ಕೆ ಕೂಡ 7ಕ್ಕೆ ಎರಡು ಅಡ್ವಾಂಟೇಜ್ ಇದೆ.
7ಕ್ಕೆ 8 ಲಕ್ಷ ರೂಪಾಯಿ.
ಈ ಸಣ್ಣ ಮಕ್ಕಳು ದೊಡ್ಡ ಮಕ್ಕಳ ಜೊತೆ ಬೆಳವಣಿಗೆ ಅದು ಒಂದು ಟೀಚರ್ ಇರ್ತಾರೆ. ಅವರಷ್ಟೇ ಈ ಏಳು ಸಣ್ಣ ಮಕ್ಕಳು ಎಲ್ಲ ದೊಡ್ಡ ಮಕ್ಕಳು ಅವರ ಜೊತೆ ಅದಾಗುವಾಗ ನಿಮ್ಗೆ ಇರ್ತದೆ, ಮತ್ತೆ ಇರ್ತದೆ. ಅದಾಗುವಾಗ ನೇತ್ರಾವತಿ ನೀರು ಕುಡಿದು UGD ಆಗಿದೆ. UGD ಆಗಿ ಎಲ್ಲ ಅದೇ ನೀರು ನೇತ್ರಾವತಿ, ಅಲ್ಲಿಂದ ಕುಡಿಲಿಕ್ಕೆ ಮಂಗಳೂರಿಗೆ ಹೋಗ್ತದೆ, ಹೌದಲ್ಲ? ನಾವು ಅದಕ್ಕೆ ಸಪ್ರೇಟ್ ಫಂಡ್ ಎಲ್ಲ ಅರೇಂಜ್ ಮಾಡಿದ್ರು. ಇಷ್ಟೇ ಇಷ್ಟೇ ಕಡೆ.
ಸರ್, ತಾಲೂಕು ಪಂಚಾಯತ್ ಲಿಂಕ್ ಡಾಕ್ಯುಮೆಂಟ್ನಲ್ಲಿ ಆರೋಗ್ಯ ಇಲಾಖೆಗೆ 19 ಲಕ್ಷ ಕಟ್ಟಡಗಳಿಗೆ ಅನುದಾನ ಲಿಂಕ್ ಆಗಿದೆ. ಅದರಲ್ಲಿ 4 ಲಕ್ಷ ರೂಪಾಯಿ ಆಯುಷ್ ಇಲಾಖೆಯವರಿಗೆ ಕೊಡಬೇಕಾಗುತ್ತೆ ಸರ್.
ರಾಷ್ಟ್ರೀಯ ಕುಟುಂಬ ಸರ್ವೆ ಅನ್ನೋದು ಅನುದಾನ ಮಾಡಲಿಕ್ಕೆ ಬಾಕಿ. ಅದು ನೇರವಾಗಿ DC ಅವರ ಇಲಾಖೆ ನೇರವಾಗಿ
ಇದು ವಿವಿಧ ಪ್ರಕರಣಗಳಲ್ಲಿ ಸರ್.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.